ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು Tata Indica V two L X ಎರಡು ಸಾವಿರದ ಹದಿಮೂರು ಮಾಡಲು, ನಾಲ್ಕು ಮ್ಯಾಗ್ವಿಲ್ ಇರೋಂಥ ಒಂದು ಗಾಡಿ ಸೇಲ್ಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಅಂದರೆ, ಗಾಡಿನ ಅಂದರೆ ಈ ಗಾಡಿದು ಫುಲ್ ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರು, ಲೊಕೇಶನ್ ಎಲ್ಲ ಪೂರ್ತಿಯಾಗಿ ನಿಮಗೆ ಮಾಹಿತಿ ಬೇಕಂದರೆ ವೀಡಿಯೋನ ಕೊನೆ ತನಕ ನೋಡಿ, ನಿಮಗೆ ಎಲ್ಲ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡಿ ಗಾಡಿ ತೊಗೊಬೋದು. ಫಸ್ಟು ಗಾಡಿ ಬಗ್ಗೆ ಗಾಡಿಯವರು ಏನೇನು ಮಾಹಿತಿ ಕೊಟ್ಟಿದ್ದಾರೆ ತಿಳ್ಕೊಳ್ಳಿ, ಆಮೇಲೆ ನಿಮಗೆ ಬೇಕು ಅನಿಸಿದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ವೀಕ್ಷಕರೇ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ಯಾವುದಾದ್ರೂ ಗಾಡಿ ನಾವು ಯೂಟ್ಯೂಬಲ್ಲಿ ಹಾಕಿದ ತಕ್ಷಣ ಆ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದನ್ನು ಸಹ ಮರಿಬೇಡಿ. ಮತ್ತು ಯಾರಿಗಾದರೂ ಒಂದು ಎರಡು ಸಾವಿರದ ಹದಿಮೂರು ಮಾಡಲು tata indica ಹುಡುಕ್ತಾ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ. ಮತ್ತು ಕಾಂಟ್ಯಾಕ್ಟ್ ನಂಬರು ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿರುತ್ತೆ.
ಇರಲ್ಲ ಟಾಟಾ ಇಂಡಿಕಾನಾ?
ಹೌದು ರೀ, tata indica.
L ಎಕ್ಸಾ?
ಎರಡು ಸಾವಿರದ ಹದಿಮೂರು ಮಾಡಲು ಗಾಡಿ ರೀ.
ಓಕೆ, ಓನರ್ ಎಷ್ಟಾಗಿದ್ದಾರೆ ಸರ್?
ಸೆಕೆಂಡ್ ಓನರ್ ರೀ.
ಎಷ್ಟು ಓಡಿದೆ ಗಾಡಿ?
ಗಾಡಿ ಎರಡು ಲಕ್ಷ ಚಿಲ್ಲರೆ ಓಡಿದ್ರಿ.
ಬರೀ ಎರಡು ಲಕ್ಷ ಚಿಲ್ಡ್ರನಾ?
ಹೌದು ರೀ.
ಓಕೆ, ಡೀಸೆಲಾ?
ಡೀಸೆಲ್ ಗಾಡಿ ರೀ.
ಓಕೆ, ಟೈರೆಲ್ಲ ಹೆಂಗಿದಾವೆ ಗಾಡೀಲಿ?
ಹ್ಞೂ. ಟೈರು ಮುಂದಿನ ಎರಡು ಒಂದು ಸಿಕ್ಸ್ಟಿ ಪರ್ಸೆಂಟ್ ಅದಾವೆ ರೀ.
ಹಾಂ.
ಅರವತ್ತು ಪರ್ಸೆಂಟ್ ಅದಾವು. ಹಿಂದಿನವು ಟೈರ್ ಚೇಂಜ್ ಮಾಡ್ಬೇಕು ರೀ.
ಹಾಂ, ಅಲ್ಲೇ ಸೌದಿದಾವೆ ಅಷ್ಟು?
ಇಲ್ಲ, ಏರ್ ಬಂದಿದೆ ಎರಡು ಅವು.
ಹಾಂ ಹಾಂ.
ಹಿಂದಿನ ಎರಡು ಹೋಗಿದೆ.
ಓಕೆ, ಟೈರು ಅದು ಸ್ಟೆಪ್ನಿ?
ಸ್ಟೆಪ್ನಿ ಐತೆ ರೀ.
ಓಕೆ.
ಸ್ಟೆಪ್ನಿ ಐತಿ, ಮ್ಯಾಗ್ವೀಲು, ಸೆಂಟ್ರಲ್ ಲಾಕು.
ಹಾಂ.
ನಾಲ್ಕು ಮ್ಯಾಗ್ವೀಲು, ಒಂದು ಡಿಸ್ಕ್ ಬರ್ತದೆ ರೀ.
ಹಾಂ, ಅದು ಸ್ಟೆಪ್ನಿ ಏನು ಡಿಸ್ಕ್ ಇದೆಯಾ?
ಹಾಂ, ಸ್ಟೆಪ್ನಿ ಡಿಸ್ಕ್ ಇರುತ್ತೆ. ಶೋರೂಮಿಂದನ ಹಂಗೆ ಬಂದಿರೋದು.
ಓ, ಶೋರೂಮಿಂದನೇ ಮ್ಯಾಗ್ವೀಲ್ ಬಂದಿದ್ವಾ?
ಹ್ಞೂ, ಶೋರೂಮಿಂದನ ಮ್ಯಾಗ್ವೀಲ್ ರೀ.
ಹಾಂ ಹಾಂ.
ಶೋರೂಮಿಂದನ ಮ್ಯಾಗ್ವೀಲು, ಒಂದು ಡಿಸ್ಕ್ ಬರುತ್ತೆ, ನಾಲ್ಕು ಮ್ಯಾಗ್ವೀಲ್ ಬರ್ತಾವೆ.
ಹ್ಞೂ ಹ್ಞೂ ಹ್ಞೂ.
ಹಾಂ ರೀ.
Okay, A C, power steering, power window, ನಾಲ್ಕು ಪವರ್ ವಿಂಡೋ ಬರ್ತಾವಾ?
ನಾಲ್ಕು ಪವರ್ ವಿಂಡೋ, ನಾಲ್ಕು ಪವರ್ ಸ್ಟೇರಿಂಗ್ ಐತ್ರಿ ಎಲ್ಲ ಗಾಡಿ.
ಓಕೆ, ಎ ಸಿ ಎಲ್ಲ ವರ್ಕಿಂಗ್ ಇದಾ?
ಎ ಸಿ ಸ್ವಲ್ಪ ಬಟನ್ ಒಂದು ಇಟ್ಟಿದೆ ಐತ್ರಿ, ಅದೊಂದು ಸ್ವಲ್ಪ ಬಟನ್ ಹಾಕ್ಸ್ಬೇಕು ಅಷ್ಟೇ.
ಹ್ಞೂ.
ಹ್ಞೂ, ಬಿಟ್ರೆ ಪ್ರಾಬ್ಲಮ್ ಏನಿಲ್ಲ ಗಾಡಿ.
ಸೀಟ್ ಸೀಟ್ ಕವರ್ಸ್ ಎಲ್ಲ ಚೆನ್ನಾಗಿದಾವಾ?
ಸೀಟ್ ಕವರ್ ಚೆನ್ನಾಗಿದೆ ರೀ. ಹಾಕಿದೆ.
ಓಕೆ, ಒಳಗಡೆ ಒಳಗಡೆ ಪ್ಲಾಟ್ಫಾರ್ಮ್ ಚೆನ್ನಾಗಿದೆಯಾ?
ಪ್ಲಾಟ್ಫಾರ್ಮ್ ಚೆನ್ನಾಗಿದೆ, ಒಳಗಡೆ ಎಲ್ಲ ಇದೆ. ಸ್ವಲ್ಪ ಡೋರ್ ಹತ್ರ ಒಂದು ಎರಡು ಕಡೆ ಮಾತ್ರ ಟಿಂಕರಿಂಗ್ ಇದೆ ಸ್ವಲ್ಪ ಒಂದು.
ಔಟ್ ಔಟ್ ಸೈಡಾ?
ಹಾಂ, ಔಟ್ ಸೈಡ್.
ಹಾಂ.
ಒಂದು ಒಂದು ಡಿಕ್ಕಿ ಲಾಕ್ ಹತ್ರ ಒಂದು, ಒಂದು ಸೈಡ್ ಒಂದು ಡೋರ್ ಕಡೆ ಒಂದು, ಎರಡು ಅಂತ ಟಿಂಕರಿಂಗ್ ಸ್ವಲ್ಪ ಇದೆ, ಭಾಳ ಏನಿಲ್ಲ, ಮೈನರ್.
ಹ್ಞೂ ಓಕೆ. ಹ್ಞೂ ಹ್ಞೂ ಓಕೆ, ಇಂಜಿನ್ ಹೆಂಗಿದೆ ಕಂಡೀಷನ್ನು?
ಇಂಜನ್ ಗುಡ್ ಕಂಡೀಷನ್ ಐತೆ ನೋಡ್ರಿ.
ಹ್ಞೂ ಹ್ಞೂ ಇಂಜಿನ್ ಬಗ್ಗೆ ಮಾತಾಡೋಂಗಿಲ್ಲ.
ಎಲ್ಲ ಕಂಡೀಷನ್. ಗಾಡಿ ಇಂಜನ್ ಬಗ್ಗೆ ಮಾತಾಡಂಗಿಲ್ಲ, ಚೆನ್ನಾಗೈತೆ ಗಾಡಿ ಮಾತ್ರ, ಕಂಡೀಷನ್ ಆಗೈತೆ.
ಹ್ಞೂ ಹ್ಞೂ
ಟೈರ್ ಹಾಕ್ಯಬೇಕು ರೀ, ಹಿಂದಿನ ಟೈರ್ ಹಾಕ್ಯಬೇಕು. ಇಲ್ಲ ಮುಂದಿನ ಯಾವ ಹೊಸ ಹಾಕಂದ್ರೆ ಎರಡು ಹೊಸ ಹಾಕಂದ್ರೆ ಹಿಂದಿನ ಹಳೆ ಇವನ್ನ ಹಿಂದೆ ಹಾಕಿದ್ರು ನಡಿತೈತಿ.
ಹ್ಞೂ
ಟೈರ್ ಮಾತ್ರ ಹೌದು, ಹಿಂದಿನ ಏರ್ ಬಂದತ್ರಿ ಗಾಡಿ ರನ್ನಿಂಗ್ ಮಾಡೋದ್ನ ಡಗ್ ಡಗ್ ಅಂತ
ಹ್ಞೂ ಹ್ಞೂ ಎತ್ತೆತ್ತಾಕತ್ತೆ.
ಟೈರ್ ಟೈರ್ ಇರೋದಕ್ಕೆ.
ಓಕೆ ಓಕೆ
ಹ್ಞೂ ರೀ.
ಓಕೆ, ಈಗ ಗಾಡಿ ಇರೋದು ಎಲ್ಲಿದು?
ಇದು ಬ್ಯಾಡಗಿ, ಹಾವೇರಿ ಜಿಲ್ಲಾ ಬ್ಯಾಡಗಿ ತಾಲೂಕು ಛತ್ರ.
ಛತ್ರ.
ಹೌದು ರೀ.
ಓಕೆ, ಎಷ್ಟು ದೂರ ಆಗುತ್ತೆ ಹಾವೇರಿಯಿಂದ?
ಹಾವೇರಿಂದ ಒಂದು ಹದಿನೈದು kilometre, main road N H four ಹೈವೇದಲ್ಲೇ.
Main ರೋಡಲ್ಲೇ ಸಿಗುತ್ತಾ?
ಹೌದು, ಎನ್ ಎಚ್ ಫೋರ್ ಹೈವೇದಲ್ಲೇ ಇದೆ.
ಹ್ಞೂ ಹ್ಞೂ ಓಕೆ, ಒರಿಜಿನಲ್ ರೆಕಾರ್ಡ್ಸ್ ಎಲ್ಲ ನಿಮ್ಮ ಕಡೆನೇ ಇದಾವಾ?
ಅದಾವ್ರಿ, ಅದಾವ ಅದಾವ ಜೆರಾಕ್ಸ್ ಹಾಕಿದ್ದಾನಲ್ರಿ ಈಗ.
ಓಕೆ, ಈಗ ಗಾಡಿಗೆ ಏನು ರೇಟ್?
ಇನ್ಸೂರೆನ್ಸು ಇನ್ಸೂರೆನ್ಸು ನಾಲ್ಕನೇ ತಿಂಗಳ ಮಟ್ಟ ಇದೆ ರೀ.
ನಾಲ್ಕನೇ ತಿಂಗಳು ಅಂದರೆ ಬರೋದು ನಾಲ್ಕನೇ ತಿಂಗಳ ತನಕ ಇದೆ.
ಹೌದು ರೀ.
Okay, F C?
F C running ಐತ್ರಿ, ಇಪ್ಪತ್ತು ಎರಡು ಸಾವಿರದ ಹದಿಮೂರು ಅಲ್ರಿ ಅದು, ಇಪ್ಪತ್ತೇಳರ ಮಟ್ಟ ಐತಿ.
ಇಪ್ಪತ್ತೇಳು ಇಪ್ಪತ್ತೆಂಟರ ಮಟ್ಟ ಇರ್ಬೇಕಲ್ಲ?
ಇಪ್ಪತ್ತೆಂಟರ ಮಟ್ಟ ಐತಿ ರೀ.
ಹ್ಞೂ
ಇಪ್ಪತ್ತೆಂಟರ ಮಟ್ಟ ಐತಿ.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ಹಾಂ, ಒಂದು ನಲ್ವತ್ತು ಹೇಳ್ತಾವೆ ರೀ.
ಒಂದು ಲಕ್ಷದ ನಲ್ವತ್ತು ಸಾವಿರ.
ಹಾಂ ರೀ.
ಏನು ಕಮ್ಮಿ ಆಗುತ್ತಾ?
ಏ ಮಾಡೋಣ ರೀ,
ಹಾಂ
ಏನು ಬಂದ್ರೆ ಒಂದು ಇಪ್ಪತ್ತು ಇಪ್ಪತ್ತೈದು ಕಮ್ಮಿ ಮಾಡೋಣ ಬೇಕಾದ್ರೆ. ಗಾಡಿ ನೋಡ್ಕಲ್ಲಿ, ಗಾಡಿ ಬಂದು ನೋಡ್ಕೊಂಡು ಕಂಡೀಷನ್ ನೋಡ್ಕೊಂಡು ಅವರು ಹೋಗಿ ಅವರು ಯೂಸ್ ಮಾಡಾರಲ್ಲ, ತಗೊಂಡು ಹೋಗಿ ನೋಡ್ಕೊಂಡು ಮಾಡ್ಕೊಂಡು ತೊಗೊಂಡು ಹೋಗಿ.
ಹಾಂ ಹ್ಞೂ ಅದೇ ಅದೇ, ಇನ್ನು ಎರಡು ಟೈರ್ ಬೇರೆ ಹಾಕ್ಸ್ಬೇಕಂತೀರಲ್ಲ?
ಹೌದು, ಹಾಕಿಸ್ಬೇಕು.
ಹ್ಞೂ
ಇರೋದು ನೇರವಾಗಿ ಹೇಳ್ತೇವೆ ನಾವು.
ಓಕೆ ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿರಲಾ?
ಹ್ಞೂ ಹಾಂ, ಇದೇ ನಂಬರ್ ಐತ್ರಿ.
ಸರಿ ಸರ್.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟಾಗಿ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ನಿಮ್ದು ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿ ಇರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನ್ನು, ಡಾಕ್ಯುಮೆಂಟ್ಸು ಪ್ರತಿಯೊಂದು ಚೆಕ್ ಮಾಡಿ ಗಾಡಿ ತೊಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಅವ್ರು ಹೇಳಿರೋ ರೇಟ್ ಏನು ಫಿಕ್ಸ್ ಇರೋದಿಲ್ಲ. ಅವ್ರು ಅವರೇ ಹೇಳಿದ್ದಾರೆ, ಸರ್ ಬರಲಿ ಫಸ್ಟ್ ಗಾಡಿ ನೋಡಲಿ, ಆಮೇಲೆ ಬೇಕಾದ್ರೆ ಒಂದು ವ್ಯವಹಾರ ಕುಂತಾಗ ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಆದಷ್ಟು ಡೈರೆಕ್ಟಾಗಿ ವಿಸಿಟ್ ಮಾಡಿ ಪ್ರತಿಯೊಂದು ಚೆಕ್ ಮಾಡಿ ನಿಮಗೆ ಇಷ್ಟ ಆಯಿತು ಅಂದರೆ ಅಲ್ಲೇ ವ್ಯವಹಾರ ಕುಂತಾಗ ಇನ್ನೂ ಕಡಿಮೆ ಮಾಡಿಕೊಡ್ತಾರೆ ರೇಟು ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದುಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಗಾಡಿ ಫೋಟೋಸ್ ಎಲ್ಲ ಕಳ್ಸಕ್ಕಂದ್ರೆ ನೋಡಿ ವೀಕ್ಷಕರೇ, ಈಗ ಸ್ಕ್ರೀನ್ ಕಾಣಿಸ್ತಾ ಇರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ನಿಮ್ಮ ಗಾಡಿ ಸೇಲ್ಗಿತ್ತಂದರೆ ವಾಟ್ಸಪ್ಪಲ್ಲಿ ಫೋಟೋ ಕಳಿಸಿ ಸಾಕು, ನೀವು ಕಾಲ್ ಮಾಡಿ ಕೇಳೋ ಅವಶ್ಯಕತೆ ಏನಿರೋದಿಲ್ಲ. ಫೋಟೋಸ್ ಕಳಿಸಿದ ಮೇಲೆ ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವಿನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನಾವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತದೇನೆ. Thank you.